ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ವಿರುದ್ಧ ಅವಹೇಳನಕಾರಿ ಮಾತು ಹೇಳಿದ್ದ ಎಂಎಲ್ಸಿ ಎನ್ ರವಿಕುಮಾರ್ ಮತ್ತು ಅಮಾನವೀಯ ಎಂದು Kagwad ಶಾಸಕ RajuKage ಅವರು ಆಕ್ರೋಶ ಹೊರಹಾಕಿದ್ದಾರೆ. Kagwad ವಿಧಾನಸಭಾ ವ್ಯಾಪ್ತಿಯ ಜಂಬಗಿ ಗ್ರಾಮದಲ್ಲಿ ಹಮ್ಮಿಕೊಂಡ ಬಸವೇಶ್ವರ ಏತ ನೀರಾವರಿ ಯೋಜನೆಯ ಕಾಲುವೆಗೆ ಬಾಗಿನ ಅರ್ಪಣೆ ಹಾಗೂ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಸಾಲ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ನಾನು ರಾಜ್ಯ ಸರ್ಕಾರದ ವಿಳಂಬ ಧೋರಣೆ ಬಗ್ಗೆ ಹಲವು ದಿನಗಳಿಂದ ಹೋರಾಟ ಮಾಡಿದ್ದೇನೆ. ಇದೇ ವಿಚಾರವಾಗಿ cmsiddaramaiah ಹಾಗೂ ಕೇಂದ್ರ ನಾಯಕ ರಣದೀಪ್ ಸಿಂಗ್ ಸುರ್ಜೇವಾಲಾ ಭೇಟಿ ಮಾಡಿದ್ದೇನೆ. ನನಗೆ ಕ್ಷೇತ್ರದ ಅಭಿವೃದ್ಧಿ ವಿಚಾರಕ್ಕೆ ಅನುದಾನ ಕಡಿಮೆ ಬೀಳುವುದಿಲ್ಲ ಎಂದು ಭರವಸೆ ನೀಡಿದ್ದಾರೆ. ಹಾಗೆ ಈಗಾಗಲೇ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ನಾಳೆ ಶಂಕುಸ್ಥಾಪನೆ ನೆರವೇರಿಸಲಿದ್ದೇನೆ. ಗಡಿ ರೈತರ ಬಹು ಕನಸಿನ ಯೋಜನೆಯಾದ ಬಸವೇಶ್ವರ ಏತ ನೀರಾವರಿ ಕಾಮಗಾರಿ ಎರಡನೇ ಹಂತದ ನೀರು ಪೂರೈಕೆಯಾಗುತ್ತಿದ್ದು, ರೈತರಲ್ಲಿ ಮಂದಹಾಸ ಮೂಡಿದೆ ಎಂದರು.
15 ದಿನದಿಂದ ಏನು ಸರ್ಕಾರದಲ್ಲಿ ಒಂದು ಹೋರಾಟನ ಮಾಡ್ತಾ ಇದ್ದೇನೆ ಅಂತ ಇವೆಲ್ಲ ಗಮನಿಸಿದ್ದೀರಿ. ನನ್ನ ವೈಯಕ್ತಿಕವಾದಂಥ ಏನೂ ಬೇಡಿಕೆಗಳಿಲ್ಲ. ನಾನು ಏನೋ ಇದ್ದದ್ದು ಸಾರ್ವಜನಿಕದಲ್ಲಿ ನಮ್ಮ ಅವಧಿಯಲ್ಲಿ ಏನು ಜನರಿಗೆ ಒಂದು ಚುನಾವಣೆ ಸಂದರ್ಭದಲ್ಲಿ ನಾವು ಎಲ್ಲ ಆಶ್ವಾಸನೆಗಳು ಕೊಟ್ಟಿದ್ದೀವಿ. ಈಡೇರಬೇಕು, ನೀರಾವರಿ ಯೋಜನೆಗಳಾಗಬೇಕು, ಕೆರೆ ತುಂಬಿ ಯೋಜನೆಗಳಾಗಬೇಕು, ರೈತರು ಸುಖದಿಂದ ಅವರು ಎರಡು ಹೊತ್ತು ಊಟ ಮಾಡಿ ಬದುಕಬೇಕು ಅನ್ನೋದೇ ನಮ್ಮ ಇಚ್ಛೆ. ಇಲ್ಲಿ ಇದು ಅದಕ್ಕೇನು ಮಹತ್ವ ಭಾಳ ಕೊಡೋದು ಬೇಡ. ಇದೇ ಎಲ್ಲ ಸ್ವಲ್ಪ ಐತಿ, ಸಾಧಕ ಬಾಧಕಗಳಿದಾವೆ. ಅದಕ್ಕೆ ಈಗೆಲ್ಲ ನಮ್ದು ಏನಾರ ಇದ್ರೆ ಮಾಡ್ತೀವಿ ಅಂತ ಹೇಳಿದಾರೆ. ಎಚ್ಚರಿಕೆ ಗಂಟೆ ಕೊಟ್ಟಿದ್ದೀವಲ್ಲ ಈಗ.
ಉನ್ನತ ಸ್ಥಾನಮಾನಗಳು ಉತ್ತರ ಕರ್ನಾಟಕ ವಂಚಿತವಾಗ್ತಾ ಇದೆ ಸರ್.
ಅದೆಲ್ಲ ಏನ್ ಬೇಡ, ಅದನ್ನ ಯಾರೇ ತಗೋತಾರ, ಯಾರೇ ಮಾಡ್ತಾರ, ನಾವ್ ಬದುಕಿದ್ರೆ ಸಾಕೀಗ. ಏನು ಮಂತ್ರಿ ಕೊಟ್ರ ಅಂತ ಹೇಳಿರ್ಕಿಲ್ಲ ಅಲ್ಲಿ, ನಾ ಏನು ನನ್ನ ಮುಖ್ಯಮಂತ್ರಿ ಮಾಡ್ರ ಹೇಳಿರ್ಕಿಲ್ಲ. ನನ್ನ ಇಲ್ಲಿ ಏನ್ ನಾನು ಆಶ್ವಾಸನೆ ಕೊಟ್ಟಿದ್ದೀನಿ ಜನರಿಗೆ, ಆಟ ಏರಿಸಿ ಬಿಟ್ರೆ ನಾವೀಗ ನೀರು ತಂದು ಕೊಡ್ಬೇಕಾಗಿತ್ತು, ನೀರು ತಂದು ನಾವು ಜನರು ಸಾಯ್ಲಾಕ ಮಗಳೇ ಆದ್ರು ನಾನು ಸಾಯ್ಲಾಕ ಮಗಳೇ ಆದ್ರೆ
ಜಿಲ್ಲಾ ವಿಭಜನೆ ಸರ್, ಬೆಳಗಾವಿ ಜಿಲ್ಲಾ ವಿಭಜನೆ ಸರ್.
ಮುಖ್ಯಮಂತ್ರಿ ಆದ್ರೆ ಮುಖ್ಯಮಂತ್ರಿ ಕೊಡ್ತೀನಿ ಅಂತಂದ್ರೆ ಆಗ್ತಾರ ಸರ್?
ಆಗಲ್ಲಪ್ಪ, ನನ್ನ ಕಡೆ 100% ಆಗ್ಲೇಬೇಕು.
ಸರ್, ಜಿಲ್ಲಾ ವಿಭಜನೆ ಆಗ್ತಾ ಇದೆ ಸರ್.
ಆದಾಗ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಐತಿ.
ಸರ್, ಮುಖ್ಯ ಕಾರ್ಯದರ್ಶಿ ವಿರುದ್ಧ ರವಿಕುಮಾರ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಸಿಎಂ ಅವರು ಹಗಲು ರಾತ್ರಿ ಜೊತೆ ಕಾರ್ಯದರ್ಶಿ ಇರ್ತಾರೆ ಅಂತ ಹೇಳಿ ಅವಹೇಳನಕಾರಿ ಮಾತು ಹೇಳಿದ್ದಾರೆ.
ಏನ್ ತಳಿ ಇಂಥದ್ದು ಮಾತಾಡಬಾರ್ದು. ಅದ ಒಬ್ಬ ಹೆಣ್ಮಗಳ ಬಗ್ಗೆ ಮಾತಾಡಬಾರ್ದು.
ಹೌದು, ಒಬ್ಬರು
ಇದೆಲ್ಲ ಆ ತಿಳ್ಕೊಬೇಕು. ಅವ್ರ ಮನಸ್ಥಿತಿ ಹಂಗೆ ಐತಿ, ಏನ್ ಮಾಡಕ್ಕಾಗೈತಿ?
ಒಂದ್ ಟೈಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಮಾತಾಡಿದ್ರು ಸರ್ ಇದೇ ವಿಚಾರವಾಗಿ ಅಧಿವೇಶನದಲ್ಲಿ ಕೆಟ್ಟ ಪದ ಬಳಕೆ ಮಾಡಿದ್ರು.
ಏನಂತೇಳಿ? ಹೌದು, ಇಂಥವೆಲ್ಲ ಆಗ್ಬಾರ್ದು. ಇದು ನಮ್ಮ ಯೋಗ್ಯತೆ ಅಲ್ಲದ, ನಮ್ಮ ಸರಿಯಾದ ವ್ಯವಸ್ಥೆ ಅಲ್ಲ. ನಾವು ಏನಾದ್ರೂ ಇದ್ರೂ ನಮಗೂ ಒಂದು ಗೌರವ ಐತಿ. ಆ ನಮ್ಮ ಗೌರವದ ಕಾಪಾಡೋ ಸಲುವಾಗಿ ನಮ್ಮ ಮಾತುಗಳು ಅಷ್ಟೇ ಗೌರವದಿಂದ ಇರ್ಬೇಕು.
ಸರ್, ಅಥಣಿ ಖಿಳೇಗಾಂವ್ ರಸ್ತೆ ಒಂದು ಬಹಳಷ್ಟು ಹದಗೆಟ್ಟಿದೆ ಸರ್.
ಮಾಡ್ತಾ ಇದೀವಲ್ಲಪ್ಪ,
ಇಲ್ಲ ಸರ್,
ಸರ್, ಇದು
ಕೆಳಗೆ ಮಾತಾಡಲಿ ಏನಲ್ಲಿ
ಇಲ್ಲ ಇಲ್ಲ ಇಲ್ಲ, ಈ ಕಡೆ ಸರ್, ಅಬ್ಬೇಳ ಮಾಡಿ ಸರ್, ಅಬ್ಬೇಳ ಸಮೀಪ.
ಅಥಣಿ ಒಂದು ತಾಲೂಕ ಸರ್. ಈಗ ಅಥಣಿ ಒಂದು ಜಿಲ್ಲಾ ಆದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಜಿಲ್ಲಾ ವಿಭಜನೆಯಲ್ಲಿ ಅಥಣಿ ಒಂದು ಕೇಳ್ಪಡ್ತಾ ಇದೆ ಈ ವಿಚಾರ.
ನೋಡೋಣ, ಪ್ರಯತ್ನ ಮಾಡೋಣ. ನಾನು ನಮ್ಮ ಜಿಲ್ಲಾ.